ಅಲ್ಲಡಾ? Okay, pass. Hey guys, welcome back to my YouTube channel Mishal. ಹಾಗೆ ನೀವು ನೋಡ್ತಿದ್ದೀರಾ MishalRaufvlogs YouTube channel. So guys, ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆಯಿಂದ ನಿನ್ನೆ ಟೂ ಡೇಸ್ ಆಯಿತು, ಟೂ ಡೇಸಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡೇ ಇರಲಿಲ್ಲ. ನಿನ್ನೆಯಿಂದೆಲ್ಲ ಅಮ್ಮನವರೆಲ್ಲ ಇದ್ದರು, ನಿನ್ನೆ ಅಮ್ಮ ಅಪ್ಪ ಅಮ್ಮ ಎಲ್ಲ ಇದ್ದರು ಮನೆಯಲ್ಲಿ. ಸೊ ಅವರು ಈಗ ಇವತ್ತು ಬೆಳಿಗ್ಗೆ ಹೋದರು. ಹಾಗೆ ಮತ್ತು ನಾನು ಎಂಥ ಕೆಲಸ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ. ಮತ್ತು ಹಾಗೆ ಈಗ ಈವ್ನಿಂಗ್ ಈವ್ನಿಂಗ್ ಈಗ ಎಲ್ಲ ಮನೆ ಕೆಲಸ ಎಲ್ಲ ಆಗಿ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಹಾಗೆ ಈವ್ನಿಂಗ್ ಏನು ಸ್ಪೆಷಲ್, ಈಗ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಅಂದರೆ, ಈಗ ಜಸ್ಟ್ ರ್ಯಾಂಡಮ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಹಾಗೆ ಈಗ ನನಗೆ ಮನೆ ಕೆಲಸ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಆಗಿ ಫ್ರೆಶ್ ಆಗಿ ಈಗ ಟೈಮ್ ಫೈವ್ ತರ್ಟಿ ಆಗಿದೆ. ಫೈವ್ ತರ್ಟಿ ಆಗುವಾಗ ಒಂದು ಬೇಗ ಒಂದು ಪ್ರಾನ್ಸ್ ಇದೆ, ಪ್ರಾನ್ಸ್ ಪ್ರಾನ್ಸ್ ಮಸಾಲ ಏನಾದರೂ ಮಾಡುವ ಅಂತ, ಪ್ರಾನ್ಸ್ ಮಸಾಲ ಮಾಡುವ ಅಂತ ರೆಡಿಯಾಗೆಲ್ಲ ಬಂದೆ. ಸೊ ಹಾಗೆ ಪ್ರಾನ್ಸ್ ಮಸಾಲ ಮಾಡುವಾಗ ಸಿಂಪಲಾಗಿ ಮಾಡೋದು ನೋಡುವ, ನಿಮಗೆ ಕೂಡ ತೋರಿಸುವ ಅಂತ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಇಲ್ಲಿ ಮಾಸ್ ಕೂಡ ಆಟ ಆಡ್ತಾ ಇದ್ದಾನೆ, ಎಲ್ಲ ಬಟ್ಟೆಯನ್ನೆಲ್ಲ ತೆಗೆದು ಅದರಲ್ಲಿ ಆಟ ಆಡ್ತಾ ಇದ್ದಾನೆ, ಅಲ್ಲಿ ನಿಂತು ಅದರಲ್ಲಿ ಆಟ ಆಡ್ತಿದ್ದಾನೆ. ಇಲ್ಲಿ ಕೇಳ್ಬೋದು ನಿಮಗೆ ಸೌಂಡು. ಸೊ ಹಾಗೆ ಬನ್ನಿ, ಇವತ್ತಿನ ವ್ಲಾಗ್, ಇವತ್ತಿನ ನನ್ನ ಡೇ ಈವ್ನಿಂಗ್ ವ್ಲಾಗ್ ಹೇಗಿರುತ್ತೆ ಅಂತ ನೋಡುವ. ಸೊ ಈಗ ಬನ್ನಿ ಹೋಗುವ, prawns curry ಮಾಡುವ. ಓಕೆ, ಫೈನ್ ಫೈವ್ ತರ್ಟಿ ಆಗಿದೆ. ಇನ್ನು ನಾನು ಬೇಗ ಬೇಗ ಒಂದು ಎಂತ ಪ್ರಾನ್ಸ್ ಮಸಾಲ ಮಾಡುವ ಅಂತ. ಸೊ ಇಲ್ಲಿ ಮಾಸ್ ಕೂಡ ನೋಡ್ಬೋದು, ಇಲ್ಲಿ ಆಟ ಆಡ್ತಿದ್ದಾನೆ ಮಾಸ್. ಹಾಯ್ ಅಕ್ಕಮ್ಮ, ಹಾಯ್ ಹಾಯ್ ಹಾಯ್. ಬೇಗ ಬೇಗ ಮಾಡ್ತೇನೆ. ಟ್ರೈಪೋಡ್ ತಂದು ಟ್ರೈಪೋಡಲ್ಲಿ ಒಂದು ಸೆಟ್ ಮಾಡ್ಕೊಳ್ತೇನೆ. ಓಕೆ, ಪ್ರಾನ್ಸ್ ಎಲ್ಲ ಬೆಳಿಗ್ಗೆನೆ ಕ್ಲೀ ಬೆಳಿಗ್ಗೆನೆ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಸೊ ಈಗ ಜಸ್ಟ್ ಒಂದು ಇದು ತರಕಾರಿ ಎಲ್ಲ ಕಟ್ ಮಾಡಿ ಜಸ್ಟ್ ಒಂದು ಮಸಾಲ ಮಾಡೋದು ಮಾತ್ರ ಈಸಿಯಾಗಿ. ಮತ್ತು ನಾನು ತಿನ್ನೋದಿಲ್ಲ ಪ್ರಾನ್ಸ್, ನಾನು ತಿನ್ನೋದಿಲ್ಲ, ಹಸ್ಬೆಂಡ್ ಮತ್ತು ರಿಲಾ ತಿಂತಾಳೆ. ರಿಲಾನಿಗೆ ತುಂಬ ಫೇವ್ರೆಟ್. ನಾನು ಪ್ರಾನ್ಸ್ ಎಲ್ಲ ತಿನ್ನೋದಿಲ್ಲ, ನನಗೆ ಮೀನಂದರೆ ಅಷ್ಟು ಇಷ್ಟ ಇಲ್ಲ. ಆದರೂ ಡಿಸ್ಕೋ ಮತ್ತು ಬಾಂಗ್ಡಾ ಫಿಶ್ ಎರಡು ಮಾತ್ರ ತಿನ್ನೋದು, ಮತ್ತು ಯಾವುದು ತಿನ್ನೋದಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಹೇಳ್ತಾರೆ, ನೀನು ಅದನ್ನು ಕೂಡ ಯಾಕೆ ತಿನ್ನೋದು, ಅದು ಕೂಡ ಬಿಟ್ಟು ಬಿಡು, ಪ್ರೂ ಪೂರ್ತಿ ಅಂತ ವೆಜಿಟೇರಿಯನ್ ಆಗಿ ಬಿಡು ಅಂತ. ವೆಜಿಟೇರಿಯನ್ ಆಗಲಿಕ್ಕೆ ಆಗೋದಿಲ್ಲ, ಚಿಕನ್ ಬಿಡಲಿಕ್ಕೆ ಆಗೋದಿಲ್ಲ ಏನಿದ್ರು. ಸೊ ಹಾಗೆ ಚಿಕನ್ ಫೇವ್ರೆಟ್, ಚಿಕನ್ ಬಿಡೋದಿಲ್ಲ ನಾನು. ಸೊ ಹಾಗೆ ಫಿಶ್ ಅಷ್ಟು ಇಷ್ಟ ಇಲ್ಲ, ಸ್ಮೆಲ್ಲೆಲ್ಲ ಬರ್ತದಲ್ಲ ಅಷ್ಟು ಇಷ್ಟ ಇಲ್ಲ. ಮಾತ್ರ ನಾನು ಮಾಡಿ ಕೊಡ್ತೇನೆ, ನನ್ನ ಹಸ್ಬೆಂಡ್ಗೆ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಯಾರಿಗಾದ್ರೂ ಮಾಡಿ ಕೊಡ್ತೇನೆ ನಾನು. ಯಾವ್ದು ನಾನು ತಿನ್ನೋದಿಲ್ಲ ಅಂತ ನಾನು ಮಾಡಲಿಕ್ಕೆ ಹೋಗೋದಿಲ್ಲ ಅಂತ ಇಲ್ಲ, ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಅವರಿಗೆ ಮಾಡಿ ಕೊಡ್ತೇನೆ. ಸೊ ಹಾಗೆ ಈಗ ಬೆಳಿಗ್ಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ.
ಹಾಗೆ ಈಗ ಒಂದು ಬೇಗ ಬೇಗ ಪ್ರಿಪೇರ್ ಮಾಡ್ತೀನಿ. ಓಕೆ, ಈ ವ್ಲಾಗ್ ನಾನು ಇವತ್ತೇ ನೈಟ್, ಇವತ್ತು ಯಾವ ವಾರ ಅಂದರೆ ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗ್ ಇದು. ಇವತ್ತೇ ನಾನು ಎಡಿಟ್ ಮಾಡಿ ಇವತ್ತೇ ನಿಮಗೆ ಅಪ್ಲೋಡ್ ಮಾಡ್ತೇನೆ. ಓಕೆ, ಬನ್ನಿ. ಮತ್ತು ಇದು ಬ್ಯಾಚುಲರ್ ರೆಸಿಪಿ, ಯಾರು ಕೂಡ ಟ್ರೈ ಮಾಡ್ಬೋದು. ಓಕೆ, ಇಷ್ಟು ಈಸಿ, ಇಷ್ಟು ಈಸಿ ರೆಸಿಪಿ ನಿಮ್ಗೆ ಯಾರು ಹೇಳಿಕೊಡ್ತಾರೆ? ಓಕೆ, ಸೊ ರೀಲಾ ಕೂಡ ಹೊರಗಡೆ ಆಟ ಆಡ್ತಿದ್ದಾಳೆ. ಅವಳಿಗೆ ಗೊತ್ತಿಲ್ಲ ನಾನು ಪ್ರಾನ್ಸ್ ಅಂದರೆ ಅವಳಿಗೆ ಪ್ರಾನ್ಸ್ ಎಲ್ಲ ತುಂಬ ಇಷ್ಟ. ಅವಳಿಗೆ ಏನಂತ ಗೊತ್ತಿಲ್ಲ, ಅವಳು ಚಿಕನ್ ಅಷ್ಟು ಚಿಕನ್ ತಿಂತಾಳೆ, ಆದರೆ ಚಿಕನ್ಗಿಂತ ಇಷ್ಟ ಅವಳಿಗೆ ಪ್ರಾನ್ಸ್ ಮತ್ತು ಇದು ಮರ್ವ ಎಲ್ಲ ಇದೆಯಲ್ಲ, ಸೊ ಅವಳಿಗೆ ಅದೆಲ್ಲ ಇಷ್ಟ. ಅವಳು ಅದು ಅದನ್ನೇ ತಿಂದು ಖಾಲಿ ಮಾಡ್ತಾಳೆ. ಅಂದರೆ ಊಟ ಏನು ಬೇಡ ಅವಳಿಗೆ, ಅದೇ ಕೊಟ್ಟರೆ ಅದೇ ತಿಂತಾಳೆ. ಸೊ ಹಾಗೆ ಅಲ್ಲಿ ಲೈಟ್ ಬ್ಲಿಂಕ್ ಆಗ್ತಿದೆ, ಅದನ್ನು ಆಫ್ ಮಾಡಿ ಬರ್ತೇನೆ. ಓಕೆ, ಬೇಕಲ್ಲ, ಸೊ ಹಾಗೆ ಬೇಗ ಮಾಡ್ತಾ ಇದ್ದೇನೆ. ಬನ್ನಿ ಮಾಡುವ. ಆನಿಯನ್ ಟೊಮೆಟೊ ಎಲ್ಲ ಬೇಗ ಬೇಗ, ಎರಡೇ ಇಂಗ್ ಎರಡರಿಂದ ಮೂರು ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಅದನ್ನೆಲ್ಲ ಬೇಗ ಬೇಗ ಕಟ್ ಮಾಡಿ. ನಿಮಗೆ. ಸೊ ಗೈಸ್, ನೋಡಿ ಕ್ಯಾಮರಾ ಸೆಟ್ ಮಾಡಿದೆ ಈಗ. ಈಗ ಸ್ವಲ್ಪ ಇಲ್ಲಿ ಎಲ್ಲ ಮೆಸ್ಸಿದೆ, ಅದನ್ನೆಲ್ಲ ತೆಗಿತೇನೆ, ನಿಮಗೆ ಮತ್ತೆ ಸರಿ ಕ್ಲಾರಿಟಿ ಕಾಣೋದಿಲ್ಲ. ಓಕೆ, ನಂದು ಅಂದರೆ ಅನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಅನ್ನ ಎಲ್ಲ ರೈಸ್ ಕುಕ್ಕರಲ್ಲೇ ಇಟ್ಟು ಸಂಜೆ ರೆಡಿ ಮಾಡಿ ಇಟ್ಟಿದ್ದೇನೆ. ಸೊ ಇವತ್ತು ಎಲ್ಲರೂ ಹೇಳ್ತಿದ್ರು ಸೊ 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 ಅಂತ ಜಾಸ್ತಿ ಯೂಸ್ ಮಾಡಬೇಡಿ ಅಂತಂದರೆ ನಾವು ಮಾತಾಡುವಾಗ ಏನು ಮಾತಾಡೋದು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಸೊ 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 ಬೀಳಿಸಿದ ಸೊ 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 ಅಂತ. ಸೊ ಹಾಗೆ ಇದು ಎಂತ ಇವತ್ತು ಸ್ವಲ್ಪ ಅಂದರೆ ಬಿಸಿಲಿತ್ತು ಇವತ್ತು, ಸ್ವಲ್ಪ ಬಟ್ಟೆ ಒಂದು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಒಣಗಿದೆ ಅಷ್ಟೇ. ಬೆಳಗ್ಗೆಮ್ಮೆ ಒಮ್ಮೆ ನಾನು ಬಟ್ಟೆ ಹಾಕಿದ್ದೆ, ಅಂದರೆ ಸ್ವಲ್ಪ ಸ್ಟ್ಯಾಂಡಲ್ಲಿ ಹಾಕಿ ಸ್ವಲ್ಪ ಜಾಸ್ತಿ ಇತ್ತು, ಮನೆಯವರೆಲ್ಲ ಇದ್ರಲ್ಲ, ಸೊ ಹಾಗೆ ಸ್ವಲ್ಪ ಸ್ಟ್ಯಾಂಡಲ್ಲಿ ಹಾಕಿ ಸ್ವಲ್ಪ ಹೊರಗಡೆ ಎಲ್ಲ ಹಾಕಿದ್ದೆ. ಮಳೆ ಬಂದದ್ದು ಗೊತ್ತೇ ಇಲ್ಲ, ನಾನು ಮಲಗಿದ್ದೆ, ಎಲ್ಲ ಒದ್ದೆ ಆಯಿತು. ಸೊ ಅದನ್ನು ಮತ್ತೆ ಒಣಗಲಿಕ್ಕೆ ಹಾಕಿದ್ದೇನೆ. ಈಗ ಈಗ ಫೈವ್ ತರ್ಟಿ ಆಯ್ತಲ್ಲ, ಇನ್ನು ಮಗರಿಬ್ ಹೊತ್ತಾಗುವಾಗೆಲ್ಲ ತೆಕ್ ತಗೊಂಡು ಬರಬೇಕು. ಸೊ ಹಾಗೆ ಬೇಗ ಬೇಗ ನಾನೊಂದು ಪ್ರಾನ್ಸ್ ಮಸಾಲ ಮಾಡಿ ಬೇಗ ಅದನ್ನು ಕೂಡ ತರಬೇಕು. ಕ್ವಾಂಟಿಟಿ ನಾನು ಕಡಿಮೆ ಮಾಡ್ತೇನೆ, ಜಾಸ್ತಿ ಇದೆ ಪ್ರಾನ್ಸ್, ಕ್ವಾಂಟಿಟಿ ಕಡಿಮೆ ಮಾಡ್ತೇನೆ. ಅಂದರೆ ನಾ ಹಸ್ಬೆಂಡ್ ಮತ್ತು ರಿಲಾನಿಗೆ ಮಾತ್ರ ಅಲ್ಲ, ಮತ್ತು ಸ್ವಲ್ಪ ತಿಂದರೆ ಮಾಂಸ ತಿನ್ಬೋದು, ಮಾಂಸ ತಿಂದರೆ ಎಷ್ಟು ತಿಂತಾನೆ, ಸ್ವಲ್ಪ ಅವನಿಗೆ ಒಂದೆರಡು ಪೀಸ್ ಸಾಕಾಗ್ತದೆ. ಸೊ ಹಾಗೆ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತೇನೆ, ತುಂಬ ಜಾಸ್ತಿ ಮಾಡ್ತಾ ಮಾಡೋದಿಲ್ಲ. ನೋಡುವ ಏನಾಗ್ತದೆ ಅಂತ. ಸೊ ಚಾಪರಲ್ಲಿ ಕಟ್ ಮಾಡ್ಕೊಳ್ತೇನೆ, ಬೇಗ ಬೇಗ ಆಗ್ತದಲ್ಲ, ಚಾಪರಲ್ಲಿ ಬೇಗ ಕೆಲಸ ಆಗ್ತದೆ.
ಯಾರಿಗೆಲ್ಲ ಪ್ರಾನ್ಸ್ ಇಷ್ಟ, ಇಲ್ಲಿ ಮಾಸ್ ನಿಂತಿದ್ದಾನೆ, ಯಾರಿಗೆಲ್ಲ ಪ್ರಾನ್ಸ್ ಇಷ್ಟ ಇಷ್ಟ ಆದವರು ಕಮೆಂಟ್ ಮಾಡಿ, ನನಗೆ ಕೂಡ ಪ್ರಾನ್ಸ್ ಇಷ್ಟ ಅಂತ. ಯಾರಿಗೆಲ್ಲ ಪ್ರಾನ್ಸ್ ಇಷ್ಟ ಇಲ್ಲ ಅವರು ಕೂಡ ಕಮೆಂಟ್ ಮಾಡಿ ಹೇಳಿ. ನನ್ನ ತವರ ನನ್ನ ಥರದವರು ಇರ್ತಾರೆ, ಒಳ್ಳೊಳ್ಳೆ ಮೀನೆಲ್ಲ ತಿನ್ನೋದಿಲ್ಲ, ಮಾಮೂಲಿಯಾಗ ತಿನ್ನುವ ಸಿಗುವ ಮೀನೆಲ್ಲ ತಿಂತೇನೆ. ಹಾಗೆ ನನ್ನ ಹಸ್ಬೆಂಡ್ ಹೇಳ್ತಿರ್ತಾರೆ, ನೀನು ಒಳ್ಳೊಳ್ಳೆ ಮೀನೆಲ್ಲ ತಿನ್ನುವುದೇ ಇಲ್ಲ, ನಿಮಗೆ ಮಾಮೂಲಿ ಅದೇ ಅದೇ ಆಗಬೇಕು ನಿಮಗೆ ಅಂತ. ನನ್ನ ಮಾಸ್ ನನಗೆ ಸ್ವಲ್ಪ ಕೆಲಸ ಮಾಡಿ ಕೊಡ್ತಿದ್ದಾನೆ, ನೋಡಿ ಏನು ಮಾಡ್ತಿದ್ದಾನೆ ಅಂತ. ಮಾಸ್ ಕಾಟ ನನ್ನ ನನ್ನ ಪಪ್ಪು ನಕ್ ಹೆಲ್ಪ್ ಹಾಕಿ ಉಂಟು ನೋಡಿ ಗೈಸ್, ನನ್ನ ಮಾಸ್ ನನಗೆ ಹೆಲ್ಪ್ ಮಾಡ್ತಿದ್ದಾನೆ. ಕೈ ನಿನ್ನ ಕಟ್ಟಾಗಿದೆ ಗೈಸ್, ನೋಡಿ ಕೈ ಕಟ್ಟಾಗಿದೆ. ಅದು ಏನಾದರೂ ಮಾಡಿಕೊಳ್ತೇನೆ ನಾನು, ಅದು ಉರಿತಾ ಇದೆ, ಆನಿಯನ್ಸ್ ಆಗುವಾಗೆಲ್ಲ ಉರಿತಾ ಇದೆ ನೋಡಿ, ಕಟ್ಟಾಗಿದೆ. ವೆಜಿಟೇಬಲ್ ಕಟ್ ಮಾಡಿಕೊಂಡೆ ನೋಡಿ, ಆನಿಯನ್ ಮತ್ತು ಟೊಮೆಟೊ, ಎರಡು ಟೊಮೆಟೊ ಹಾಗೆ ಒಂದು ಗ್ರೀನ್ ಚಿಲ್ಲಿ ಹಾಕಿದ್ದೇನೆ, ಯಾಕಂದರೆ ನಾನು ರೆಡ್ ಚಿಲ್ಲಿ ಪೌಡರ್ ಹಾಕ್ತೇನೆ. ಸೊ ಹಾಗೆ ಕಟ್ ಮಾಡ್ಕೊಂಡಿದ್ದೇನೆ, ಕಾಣ್ತದಲ್ಲ. ಮತ್ತು ಕ್ಯಾಮರಾ ಆಚೆ ಈಚೆ ಇಡಲಿಕ್ಕಿಲ್ಲ, ಈಗ ಮಾಸಿದ್ದಾನೆ. ಸೊ ಹಾಗೆ ನಿಮಗೆ ಹೀಗೇನೆ ತೋರಿಸ್ತಾ ಇದ್ದೇನೆ. ಮತ್ತು ಇಂಗ್ರೀಡಿಯೆಂಟ್ಸ್ ಹಾಕುವಾಗ ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡಿದ್ದೇನೆ. ನಿಮಗೆ ಕೊಕೊನಟ್ ಆಯಿಲ್ ಇಷ್ಟ ಇದ್ದರೆ ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಳ್ಳಿ. ಮತ್ತು ನೋಡಿ ಆನಿಯನ್ ಹಾಕ್ತಾ ಇದ್ದೇನೆ. ಆನಿಯನ್ ಸಾಫ್ಟ್ ಆಗುವವರೆಗೆ ಫ್ರೈ ಮಾಡಿದರೆ ಸಾಕು, ತುಂಬ ಸಿಂಪಲ್ ರೆಸಿಪಿ ಅಲ್ಲ. ಹಾಗೆ ನೋಡಿ ಆನಿಯನ್ ಸಾಫ್ಟ್ ಆಗುವವರೆಗೆ ಫ್ರೈ ಮಾಡ್ತಾ ಇದ್ದೇನೆ. ಓಕೆ, ಯಾರು ಬೇಕಾದರೂ ಮಾಡ್ಬೋದು, ಅಷ್ಟು ಈಸಿ ರೆಸಿಪಿ ಮಾಡ್ತಾ ಇದ್ದೇನೆ. ಈಸಿ ಆಗ್ತದೆ ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಾಗ್ತದೆ. ಓಕೆ, ತುಂಬ ಓವರಾಗಿ ಏನು ಮಾಡ್ತಾ ಇಲ್ಲ, ಜಸ್ಟ್ ಸಿಂಪಲ್ ರೆಸಿಪಿ. ಬ್ಯಾಚುಲರ್ಸ್ಗೆಲ್ಲ ಹೆಲ್ಪ್ ಆಗ್ತದೆ. ಆಲ್ಮೋಸ್ಟ್ ನನ್ನ ರೆಸಿಪೀಸ್ ಬ್ಯಾಚುಲರ್, ನನ್ನ ವೀಡಿಯೋಸ್ ಬ್ಯಾಚುಲರ್ಸ್ ಎಲ್ಲ ನೋಡ್ತಾರೆ. ಸೊ ಹಾಗೆ ಬ್ಯಾಚುಲರ್ಸ್ಗೆಲ್ಲ ಹೆಲ್ಪ್ ಆಗ್ತದಲ್ಲ. ಹಾಗೆ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ ಹಾಕ್ಕೊಳ್ತಾ ಇದ್ದೀನಿ ಈಗಲೇ, ಯಾಕೆ ಅದು ಆನಿಯನ್ ಸಾಫ್ಟ್ ಆಗಬೇಕಲ್ಲ. ಸೊ ಹಾಗೆ ನಾನು ಜಾಸ್ತಿ ಮಸಾಲ ಸಹ ತುಂಬ ಗ್ರೈಂಡ್ ಮಾಡಿ ಎಲ್ಲ ಮಾಡಿದರೆ ನಮ್ಮ ಮನೆಯಲ್ಲಿ ಯಾರು ಕೂಡ ತಿನ್ನೋದೇ ಇಲ್ಲ, ಅದು ಹಾಗೆಯೇ ಇರ್ತದೆ. ಏನಾದರೂ ಈಗೆಲ್ಲ ಕೊಕೊನಟ್ ಗ್ರೈಂಡ್ ಮಾಡಿ ಹಾಗೆ ಹೀಗೆಲ್ಲ ತುಂಬ ಅಂತ ಸಾರು ಮಾಡ್ತಾರಲ್ಲ, ಅದೆಲ್ಲ ನಮ್ಮ ಮನೆಯಲ್ಲಿ ಖಾಲಿ ಆಗೋದಿಲ್ಲ, ಅದು ಮತ್ತೆ ವೇಸ್ಟು. ಹಾಗೆ ನಾನು ಜಾಸ್ತಿ ಮಸಾಲಾಸ್ ಹಾಕಿಯೇ ಮಾಡ್ತೇನೆ. ಮತ್ತು ಒಮ್ಮೊಮ್ಮೆ ಬೋರ್ ಆದರೆ ಹಾಗೆ ಕೂಡ ಮಾಡ್ತೇನೆ. ಮತ್ತು ಈ ಇದಕ್ಕೆಲ್ಲ ಬೇಕಾಗ್ತದೆ ಅಂತ ಏನಾದರೂ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದರೆ ಆಗೆಲ್ಲ ಸ್ವಲ್ಪ ಸ್ವಲ್ಪ ಸಾರು ಮಾಡ್ಕೊಳ್ತೇನೆ. ಅಂದರೆ ಗ್ರೇವಿ ಮಾಡಿದರೂ ಕೂಡ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತೇನೆ, ಜಾಸ್ತಿ ಮಾಡೋದಿಲ್ಲ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಆನಿಯನ್ ಚೆನ್ನಾಗಿ ಬೆಂದಿದೆ. ಈಗ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಓಕೆ, ಟೊಮೆಟೊ ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಸ್ವಲ್ಪ ಮುಚ್ಚಿಡುವ ಅಂತ. ಸ್ವಲ್ಪ ಕ್ವಾಂಟಿಟಿಯಲ್ಲಿ, ಅಂದರೆ ಹುಳಿ ಕೂಡ ಇದೆ ಟೊಮೆಟೊ ಜಾಸ್ತಿ, ಅದಕ್ಕೆ ಎರಡು ಟೊಮೆಟೊ ಮಾತ್ರ ತಗೊಂಡಿದ್ದೇನೆ. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ನಾವು ಫಾಸ್ಟಾಗಿ ಹೇಳ್ತಾ ಹೋಗ್ತೇನೆ ನಿಮಗೆ ಅಷ್ಟೇ. ಓಕೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೇನೆ. ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ, ರಾ ಸ್ಮೆಲ್ಲೆಲ್ಲ ಹೋಗಲಿ. ಓಕೆ, ಫ್ರೈ ಆಗಿದೆ. ಈಗ ಅದಕ್ಕೆ ಮಸಾಲಾಸ್ ಏನೆಲ್ಲ ಹಾಕುದು ಅಂತ ನೋಡ್ಕೊಳ್ಳುವ. ಓಕೆ, ಬನ್ನಿ. ಫಸ್ಟಿಗೆ ಟರ್ಮರಿಕ್ ಹಾಕ್ತಿದ್ದೇನೆ. ಓಕೆ, ಸ್ವಲ್ಪ ಕೊರಿಯಂಡರ್ ಪೌಡರ್ ಸ್ವಲ್ಪ ಹಾಕುದು ಹಾಕ್ಕೊಳ್ಳುವ. ಕೊರಿಯಂಡರ್ ಪೌಡರ್ ಜಾಸ್ತಿ ಹಾಕಿದರೆ ಮತ್ತೆ ಅದೇ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಹಾಗೆ ಸ್ವಲ್ಪ ಕೊರಿಯಂಡರ್ ಪೌಡರ್ ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರ್ ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೇನೆ. ಸೊ ಸ್ವಲ್ಪ ಜಾಸ್ತಿ ಇದಕ್ಕೆ ಗರಂ ಮಸಾಲ.
ಬುಡ್ಪುರಣ್ಣ ಬುಡ್ಪುರ ಅವಳ ಕೇಕ್.
ಗರಂ ಮಸಾಲ ಹಾಕಿ ಚೆನ್ನಾಗಿ ಒಂದ್ಸಲ ಪೌಡರ್ಸ್ ಪೌಡರ್ಸ್ ಎಲ್ಲ ಹಾಕುವಾಗ ಲೋ ಫ್ಲೇಮಲ್ಲಿ ಇಡಬೇಕು, ಅಂದರೆ ಅದು ಮತ್ತೆ ಎಲ್ಲ ಕರಂಚಿ ಹೋಗ್ತದೆ. ಸೊ ಗೈಸ್, ಆಮೇಲೆ ಮೇಯ್ನ್ ಇಂಗ್ರೀಡಿಯೆಂಟ್ ಫಿಶ್ ಪುಳಿಮುಂಚಿ ಮಸಾಲ.
ಅದೇ.
ಫಿಶ್ ಪುಳಿಮುಂಚಿ ಮಸಾಲ ಹಾಕಿ ಸ್ವಲ್ಪ ಜಾಸ್ತಿ ಹಾಕ್ ಹಾಕ್ತೇನೆ. ಎಷ್ಟು ಕ್ವಾಂಟಿಟಿ ಅಂದರೆ ಒಂದು ಎರಡು ಟೇಬಲ್ ಸ್ಪೂನ್ ಟೇಬಲ್ ಸ್ಪೂನ್ ದೊಡ್ಡ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಓಕೆ, ಖಾರ ಸ್ವಲ್ಪ ನನಗೆ ಕಡಿಮೆ, ಸೊ ಹಾಗೆ ಖಾರ ಸ್ವಲ್ಪ ಕಡಿಮೆ ಹಾಕ್ಕೊಳ್ತಾ ಇದ್ದೇನೆ, ನನಗೆ ಮಕ್ಕಳು ತಿನ್ನಬೇಕಲ್ಲ. ಸೊ ಹಾಗೆ ಫಿಶ್ ಪುಳಿ ಮುಂಚಿ ಕಾಣ್ತದಲ್ಲ, ಫಿಶ್ ಪುಳಿ ಮುಂಚಿ ಫಿಶ್ ಪುಳಿ ಮುಂಚಿ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ನಾನಿಲ್ಲಿ ನೋಡಿ ಕ್ಲೀನ್ ಮಾಡಿಟ್ಟಿದ್ದೆ, ಕಾಣ್ತದಾ ಅದಲ್ಲ ಫ್ರಿಜ್ಜಲ್ಲಿ. ಸೊ ಹಾಗೆ ಸ್ವಲ್ಪ ಫ್ರೀಸ್ ಆಗಿದೆ, ಸ್ವಲ್ಪ ಎಲ್ಲ ಬಿಡಿಸ್ಕೊಂಡು ಬಂದೆ ನಾನು. ಈಗ ನನಗೆ ಟೈಮ್ ಇಲ್ಲ ಅದನ್ನು ಹೊರ ಹಾಗೆ ಹೊರಗಡೆ ಇಟ್ಟು ಸ್ವಲ್ಪ ಫ್ರೀಸ್ ಹೋಗುವ ತನಕ ಇಡಲಿಕ್ಕೆ. ಸೊ ಹಾಗೆಯೇ ಹಾಕ್ಕೊಳ್ತಾ ಇದ್ದೇನೆ, ಅದು ಬಿಡ್ತದೆ.
ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇದೆ. ಸೊ ಹಾಕ್ಕೊಂಡು ಒಮ್ಮೆ ಮಿಕ್ಸ್ ಮಾಡ್ಕೊಳ್ತೇನೆ, ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನೀರೇನು ಹಾಕೋದಿಲ್ಲ, ಇದು ಪ್ರಾನ್ಸ್ ಇಲ್ಲಲ್ಲ, ಪ್ರಾನ್ಸ್ ನೀರು ಚೆನ್ನಾಗಿ ಬಿಡ್ತದೆ. ಸೊ ಹಾಗೆ ಉಪ್ಪೆಲ್ಲ ಆಗಲೇ ಹಾಕಿದ್ದೇನಲ್ಲ, ಮತ್ತು ನಾನು ಲಾಸ್ಟ್ ಮೂಮೆಂಟಲ್ಲಿ ಉಪ್ಪು ನೋಡ್ತೇನೆ, ಉಪ್ಪು ಖಾರ ಎಲ್ಲ. ಈಗ ಸ್ವಲ್ಪ ಪ್ರಾನ್ಸ್ ಚೆನ್ನಾಗಿ ನೀರು ಬಿಡಲಿ. ಸ್ವಲ್ಪ ನಾನು ಅಂದರೆ ಸ್ವಲ್ಪ ನೀರು ಬೇಕಿತ್ತು, ಹಾಗೆ ಸ್ವಲ್ಪ ನಾನು ಆ್ಯಡ್ ಮಾಡಿಕೊಂಡೆ ನೀರು, ಸ್ವಲ್ಪ ನೀರು ಬೇಕಿತ್ತು. ನೋಡಿ ಸ್ವಲ್ಪ ಕುಕ್ ಆಗ್ತಾ ಬರ್ತಿದೆ ಪ್ರಾನ್ಸ್, ಇನ್ನು ಕೂಡ ಕುಕ್ ಆಗಬೇಕು. ನಾನು ಸ್ವಲ್ಪ ಮುಚ್ಚಿಡ್ತೇನೆ ಒಂದು ಐದು ನಿಮಿಷ, ಇನ್ನು ಕೂಡ ಕುಕ್ ಆಗಲಿ.
ಏನಿದ್ರೆ ಪಾಪ.
ನೋಡುವ ಪ್ರಾನ್ಸ್ ಕುಕ್ ಆಗಿದೆಯಾ ಇಲ್ವಾ ಅಂತ. ವಾವ್, ನೋಡಿ ನಾನು ತಿನ್ನೋದಿಲ್ಲ, ನನಗೇನೆ ಪ್ರಾನ್ಸ್ ಮಸಾಲ ನೋಡಿ ನನಗೇನೆ ಒಂಥರ ಅಂದರೆ ಲೈಕ್ ಆಗ್ತಾಯಿದೆ, ನನಗೇನೆ ಆಸೆ ಆಗ್ತಿದೆ ತಿನ್ನುವ ಅಂತ ಅಷ್ಟು. ನೋಡಿ ಪ್ರಾನ್ಸ್ ಚೆನ್ನಾಗಿ ಕುಕ್ ಆಗಿದೆ ಈಗ. ಸೊ ಫೈನಲ್ ನೋಡಿ, ಇಷ್ಟು ಸಿಂಪಲಾಗಿ ನಿಮಗೆ ಹೇಳ್ಕೊಡ್ತೇನೆ ಅಂದರೆ ಹೇಳ್ಕೊಡ್ತಾ ಇದ್ದೇನೆ. ಫೈನಲಾಗಿ ಇದೆಲ್ಲ ಏನು ಲೆಮನ್ ಲೆಮನ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಫೈನಲ್ ಟಚ್ ಲೆಮನ್ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕೊರಿಯಾಂಡರ್ ಲೀವ್ಸ್ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕೊರಿಯಾಂಡರ್ ಲೀವ್ಸ್ ನಾನು ಜಾಸ್ತಿ ಹಾಕ್ಕೊಳ್ತೇನೆ, ನಮ್ಮ ಮನೆಯಲ್ಲಿ ಇಷ್ಟ ಕೊರಿಯಾಂಡರ್ ಲೀವ್ಸ್ ಅಂದರೆ, ಅದು ಫ್ಲೇವರ್ ಇಷ್ಟ ಆಗ್ತದೆ ಎಲ್ರಿಗೂ. ಸೊ ಹಾಗೆ ಆಮೇಲೆ ಏನು ಕೊಕೊನಟ್, ತೆಂಗಿನಕಾಯಿ, ಕೊಕೊನಟ್ ಕೊಕೊನಟ್ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲ ಹಾಕ್ಕೊಳ್ತಾ ಇದ್ದೇನೆ. ತಂಗಿ, ಸಣ್ಣ ಸಿಸ್ಟರ್ ಇದ್ದಾಳಲ್ಲ ಅವಳು, ನನ್ನ ತಂಗಿ ನೋಡಿದರೆ ಉಂಟಲ್ಲ ಅವಳಿಗೆ ತುಂಬ ಇಷ್ಟ. ಹಾಗೆ ಅವಳು ನೋಡಿದರೆ ಅವಳಿಗೆ ಬಾಯಲ್ಲಿ ನೀರು ಬರುದಂತ ಖಂಡಿತ. ಬೆಳಿಗ್ಗೆ ತೆಗೆದಿಡುವಾಗನೇ ಹೇಳ್ತಿದ್ಲು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕಂತ. ಅವಳು ಹೋದ್ಲು, ನಾನು ಇಲ್ಲಿ ಕೇಳಿದೆ ನಾನು ಮಾಡ್ತೇನೆ ಇಲ್ಲ ಅಂತ, ಅವಳು ಹೋದ್ಲು. ಸೊ ನುಸ್ರಾ ನಿಂಗಾಗಿ ಓಕೆ ನೋಡಿ. ಸೊ ಗೈಸ್ ನೋಡಿ ಪ್ರಿಪೇರ್ ಆಯಿತು. ಇಷ್ಟು ಸಿಂಪಲಾಗಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಸಿಂಪಲ್, ಟೆನ್ ಟೆನ್ ಮಿನಿಟ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಿಪೇರ್ ಮಾಡಿಕೊಂಡ್ರೆ ಟೆನ್ ಮಿನಿಟ್ಸಲ್ಲಿ ರೆಡಿ. ಮತ್ತು ನಾನು ಇದು ಕ್ಲೀನ್ ಮಾಡೋದಲ್ಲ, ಕ್ಲೀನ್ ಮಾಡೋದು ಬೆಳಿಗ್ಗೆ ಒಂದು ಗಂಟೆ ಹತ್ತು ಗಂಟೆ ನಿಂತವರು ಒಂದು ಗಂಟೆ ಆಗಿದೆ. ಅಷ್ಟು ಕ್ಲೀನ್ ಮಾಡಲಿಕ್ಕೆ ಅಷ್ಟು ನನಗೆ ಟೈಮ್ ತಗೊಂಡಿದೆ ನನಗೆ.
ಸೊ ನೋಡಿ, ಅಷ್ಟು ಈಸಿಯಾಗಿ ಪ್ರಿಪೇರ್ ಆಗೋಯ್ತು. ಸ್ವಲ್ಪ ಮೇಲೆ ಗಾರ್ನಿಷಿಂಗಿಗೆ ಇಟ್ಕೊಳ್ತೇನೆ. ಓಕೆ, ಈಸಿಯಾಗಿ ಪ್ರಿಪೇರ್ ಮಾಡಿಕೊಂಡೆ. ಸೊ ಗೈಸ್, ಇದು ಟೇಸ್ಟ್ ಹೇಗಿದೆ ನಾನು ತಿನ್ನೋದಿಲ್ಲಲ್ಲ, ಹಾಗೆ ಹೇಗೆ ಆಗಿದೆ ಅಂತ ನನ್ನ ಹಸ್ಬೆಂಡ್ ನಾನು ಕೇಳ್ತೇನೆ. ನಾನು ಮಸಾಲ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೇನೆ ಹೇಗೆ ಆಗಿದೆ ಅಂತ. ಓಕೆ, ಮತ್ತು ನಾನು ಆನ್ ಕ್ಯಾಮ್ರಾ ಹೇಳ್ತೇನೆ. ಓಕೆ, ನೋಡಿ ಈಗ ರೆಡಿ ಆಯಿತು. ನೋಡಿ ಎಷ್ಟು ಯಮ್ಮಿಯಾಗಿ ಬಂದಿದೆ ಅಂತ ನೋಡಿ. ಸಿಂಪಲಾಗಿ prawns pulimunchi, ಪ್ರಾನ್ಸ್ ಮಸಾಲ ಏನು ಕೂಡ ಹೇಳ್ಬೋದು. ಪ್ರಾನ್ಸ್ ಫಿಶ್ ಪುಳಿಮುಂಚಿ ಹೇಗಾಗಿದೆ ಅಂತ ಟೇಸ್ಟ್ ಮಾಡಲಿಕ್ಕೆ ನನ್ನ ಹಸ್ಬೆಂಡ್ ಮಾಡಿ ಬರಬೇಕು, ಮತ್ತು ಟೇಸ್ಟ್ ಅವರ ಹತ್ರ ಮಾಡಿಸಿ ಹೇಳ್ತೇನೆ ಹೇಳ್ತೇನೆ ನಿಮಗೆ.
So guys.
Okay, prawns masala, prawns pulimunchi ready ಆಯಿತು. ನನ್ನ ಹಸ್ಬೆಂಡ್ ಬರಲಿ, ಮತ್ತು ಅವರ ಹತ್ರ ಟೇಸ್ಟ್ ಮಾಡಿ ಹೇಳಿಸ್ತೇನೆ. ಸ್ವಲ್ಪ ಮಸಾಲ ನಾನು ಟ್ರೈ ಮಾಡಿದೆ, ಸೂಪರಾಗಿದೆ. ನಾನೇ ಟ್ರೈ ಮಾಡಬೇಕಾದ. ಓ, ನಿದ್ದೆ ಬರ್ತಿದೆ, ನಿದ್ದೆ ಬರ್ತಿದೆ ನನ್ನ ಮಗನಿಗೆ. ಸೊ ಹಾಗೆ ಇವನಿಗೆ ಸ್ವಲ್ಪ ಊಟ ಎಲ್ಲ ಕೊಟ್ಟು ನಾನು ನಿಮಗೆ ಮತ್ತೆ ಸಿಗ್ತೇನೆ. ಓಕೆ, ಹಸ್ಬೆಂಡ್ ಬಂದರು. ಪ್ರಾನ್ಸ್ ಪುಳಿಮುಂಚಿ, ಪ್ರಾನ್ಸ್ ಮಸಾಲ ಹೇಗಾಗಿದೆ ಅಂತ ನೋಡುವ. ಅವರ ಹತ್ರ ಟೇಸ್ಟ್ ಮಾಡಿ ಟೇಸ್ಟ್ ಮಾಡಲಿಕ್ಕೆ ಕೊಡುವ, ಹೇಗೆ ಆಗಿದೆ ಅಂತ ನೋಡುವ. ಓಕೆ, ಬನ್ನಿ ಟೇಸ್ಟ್ ಮಾಡಿಸುವ ಫಸ್ಟಿಗೆ. ಸೊ ಗೈಸ್ ನೋಡ, ಕೊಡುವ, ಟೇಸ್ಟ್ ಮಾಡಿ ಮಾಡಿ ಹೇಳಿ ಹೇಗಾಗಿದೆ ಅಂತ.
ಸೂಪರಾಗಿದೆ.
ನಾವು ಉಪ್ಪು ಸಹ ನೋಕಿಟ್ಲ ನೇರನಲ್ಲ ಇಡ
ಒಳ್ಳೆ
ಉಪ್ಪು ಕೂಡ ನೋಡಿರಲಿಲ್ಲ, ಫಸ್ಟಿಗೆ ಹಾಕಿದಲ್ಲ ಉಪ್ಪು ಅದರ ಇದರಲ್ಲಿ. ಮತ್ತು ನಾನು ಮಸಾಲೆ ಟೇಸ್ಟ್ ಮಾಡಿದ್ದೆ, ಅದರಲ್ಲಿ ಉಪ್ಪಿತ್ತು. ನಲ್ಲ ಇಡ.
ಒಳ್ಳೆ.
ಓಕೆ, ಪಾಸ್ ರೆಸಿಪಿ ನೀವು ಕೂಡ ಟ್ರೈ ಮಾಡಿ. ಫಿಶ್ ಫಿಶ್ ಪುಳಿಮುಂಚಿ ಪೌಡರ್ ತಂದು ಮಾಡಿದ್ರಾಯಿತು, ಫಟಾಫಟ್ ಅಂತ ಆಗ್ತದೆ. ಸೊ ಹಾಗೆ ಪ್ರಾನ್ಸ್ ಪುಳಿಮುಂಚಿ ನೀವು ಕೂಡ ಟ್ರೈ ಮಾಡಿ. ಓಕೆ, ಸೊ ಗೈಸ್, ಇಷ್ಟೇ ಇವತ್ತಿನ vlog, short and sweet vlog. ನಿಮಗೆ ಇಷ್ಟ ಆದರೆ ಈ ರೆಸಿಪಿ ನೀವು ಟ್ರೈ ಮಾಡೋದಾದರೆ ಕಮೆಂಟಲ್ಲಿ ಹೇಳಿ, ಕಮೆಂಟ್ ಮಾಡಿ ಹೇಳಿ. ನಾನು ನಾವು ಕೂಡ ಟ್ರೈ ಮಾಡ್ತೇವೆ ಈ ರೆಸಿಪಿ ಅಂತ. ಟ್ರೈ ಮಾಡಿದರೆ ನನಗೆ ಇನ್ಸ್ಟಾದಲ್ಲಿ ಕೂಡ ನೀವು ಡಿ ಡಿ ಎಮ್ ಮಾಡಿ ಹೇಳ್ಬೋದು. Keep watching, bye.